ರಬ್ಬಿಲ್ ಆಲಮೀನ್, ಅಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾಹಿ ವ ಅಲಾ ಆಲಿಹಿ ವಸ್ಸಾಬಿ ಅಜ್ಮೈನ್, ಅಮ್ಮಾ ಬಾದ್. ಸಹೋದರ ಸಹೋದರಿಯರೇ, ನಮ್ಮ ಜೀವನದಲ್ಲಿ ಅತ್ಯಂತ ಕಹಿಯಾದ ದೊಡ್ಡ ಸತ್ಯವೇನೆಂದು ಕೇಳಿದರೆ ಅದು ನಾವು ಒಂದಲ್ಲ ಒಂದು ದಿನ ಈ ಜಗತ್ತನ್ನು ಬಿಟ್ಟು ಹೋಗುತ್ತೇವೆ. ಎಲ್ಲರಿಗೂ ಒಂದು ದಿನ ಮೌತ್ ಸಂಭವಿಸಲಿದೆ ಎಂಬುದಿದೆಯಲ್ಲ, ಅದಾಗಿದೆ. ಇಂದು ನಾನು ನಿಮ್ಮ ಮುಂದೆ ಮೌತ್ ಎಂಬ ವಿಷಯದ ಕುರಿತು ಒಂದು ಸಣ್ಣ ಮುನ್ನೆಚ್ಚರಿಕೆಯನ್ನು ನೀಡುವಂತ ಅವಕಾಶವನ್ನು ಅಲ್ಲಾಹು ನನಗೆ ನೀಡಿದ್ದಾನೆ. ಇನ್ಶಾ ಅಲ್ಲಾ ಖಂಡಿತವಾಗಿ ಅವಕಾಶ ನಾನು ಉಪಯೋಗಿಸೇ ತೀರುವೆನು. ನಾನು ತುಂಬಾ ಸುಂದರವಾಗಿದ್ದೇನೆ, ನಾನು ತುಂಬಾ ಪ್ರಸಿದ್ಧಿಯನ್ನು ಪಡೆದಿದ್ದೇನೆ, ನನಗೆ ಬಹಳಷ್ಟು ಸ್ನೇಹಿತರಿದ್ದಾರೆ, ನನಗೆ ಕೋಟಿ ಕೋಟಿ ಆಸ್ತಿ ಇದೆ. ಆದರೆ ಮಾನವ, ಕುಲ್ಲು ನಫ್ಸಿನ್ ಝಾಯಿಕತುಲ್ ಮೌತ್, ಎಲ್ಲ ಆತ್ಮವು ಮರಣದ ರುಚಿಯನ್ನು ಆಸ್ವಾದಿಸಿಯೇ ತೀರುತ್ತದೆ. ಕುರಾನ್ ಹೇಳುತ್ತದೆ, ನೀವು ಯಾರೂ ಕೂಡ ಮರಣವನ್ನು ಇಷ್ಟಪಡುವುದಿಲ್ಲ, ಅದೊಂದು ಭಯಂಕರವಾದ ಕಹಿ ಸತ್ಯವಾಗಿದೆ. ಒಮ್ಮೆ ಚಿಂತಿಸಿ ಸಹೋದರರೇ, ನಾಳೆ ನಾನು ಸಾಯುವೆನೆಂಬ ವಿಷಯ ನಮಗೆ ಇಂದೇ ತಿಳಿದರೆ ಏನಾಗಬಹುದು? ವಿಷಯ ತಿಳಿದ ನಾವು ಹೆದರಿ ಈಗಲೇ ಸಾಯಬಹುದು. ಯಾರಿಗೂ ಇಷ್ಟ ಇಲ್ಲ ಮರಣವನ್ನು, ನಾವು ಯಾರೂ ಇಷ್ಟಪಡುವುದಿಲ್ಲ. ಕುರಾನ್ ಎಷ್ಟು ಸುಂದರವಾಗಿ ಹೇಳಿದೆ. ಹೇಳಿರಿ, ನೀವು ಓಡಿ ರಕ್ಷಣೆ ಪಡೆಯಲು ಪ್ರಯತ್ನಿಸುವ ಆ ಮರಣವಿದೆಯಲ್ಲ, ಅದು ನಿಮ್ಮನ್ನು ಕಂಡೇ ತೀರುತ್ತದೆ. ಎಷ್ಟು ದೊಡ್ಡವನಾದರೂ ಸರಿ, ಎಷ್ಟು ಉದ್ಯೋಗವಂತನಾದರೂ ಸರಿ, ಮಣ್ಣು ತಿನ್ನಲಿಕ್ಕೆ ಇರುವುದಾಗಿದೆ ಈ ಶರೀರ. ಹೀಗಿರುವಾಗ ಮತ್ತೇಕೆ ದ್ವೇಷ, ಅಹಂಕಾರ, ಅಸೂಯೆ ಇವೆಲ್ಲ? ಸರಿ, ಕೊನೆಯದಾಗಿ ನಾನು ಒಂದು ಸಂದರ್ಭವನ್ನು ನಿಮ್ಮುಂದಿಟ್ಟು ನಾನು ನನ್ನ ಮಾತನ್ನು ಮುಗಿಸುತ್ತೇನೆ. ಮನುಷ್ಯನ ಆತ್ಮವನ್ನು ಎಳೆದುಕೊಂಡು ಹೋಗುವಂತ ಸಂದರ್ಭವಾಗಿದೆ. ಪರಿಶುದ್ಧ ಕುರಾನ್ ಹೇಳುತ್ತದೆ, ಕಾಲ ರಬ್ಬಿರ್ಜಿಊನ್, ಅಲ್ಲಾಹನೇ ನನ್ನನ್ನು ಒಮ್ಮೆ ಮರಳಿಸುವ ನೀನು, ಜೀವನಕ್ಕೊಮ್ಮೆ ತಿರುಗಿ ಹೋಗಬೇಕು ನಾನು. ಅಲ್ಲಾಹನೇ, ಐದು ಹೊತ್ತು ಬಾಂಗ್ ಕೊಡುವುದನ್ನು ನಾನು ಕಿವಿಯಾರೆ ಕೇಳಿದ್ದೇನೆ, ಆದರೆ ಇಲ್ಲಿಯವರೆಗೂ ಒಂದು ಹೊತ್ತು ನಮಾಜ್ ಮಾಡಲು ಆಗಲಿಲ್ಲ ರಬ್ಬೆ. ನಾನು ಪರಿಶುದ್ಧ ಕುರಾನ್ ನನ್ನ ಶೆಲ್ಫಿನಲ್ಲಿಯೇ ಇತ್ತು, ಆದರೆ ಇಲ್ಲಿಯವರೆಗೂ ಅದನ್ನು ತೆರೆದು ಓದಲಿಲ್ಲ ರಬ್ಬೆ. ನನ್ನಲ್ಲಿ ಬಹಳಷ್ಟು ಸಂಪತ್ತಿತ್ತು, ಆದರೆ ಇಲ್ಲಿಯವರೆಗೂ ಅದನ್ನು ಜಕಾತ್ ನೀಡಲಿಲ್ಲ ರಬ್ಬೆ. ನಾನು ಒಂದು ಒಳ್ಳೆ ಪತಿಯಾಗಿ ಜೀವಿಸಲು ನನಗೆ ಸಾಧ್ಯವಾಗಲಿಲ್ಲ, ಒಂದು ಒಳ್ಳೆ ಪತ್ನಿಯಾಗಿ ಜೀವಿಸಲು ನಾನು ಇಲ್ಲಿಯವರೆಗೂ ಪ್ರಯತ್ನ ಪಡಲಿಲ್ಲ. ನಾನು ನನ್ನ ತಂದೆ ತಾಯಿಯರನ್ನು ಕೊನೆಯವರೆಗೂ ಪ್ರೀತಿಯಿಂದ ನೋಡಲು ಆಗಲಿಲ್ಲ ರಬ್ಬೆ. ಅಲ್ಲಾಹನೇ, ಲಅಲ್ಲಿ ಆಮಾಲು ಸಾಲಿಹ, ನಾನು ಒಳ್ಳೆಯದನ್ನು ಪ್ರವರ್ತಿಸುತ್ತೇನೆ ಎಂದು ಹೇಳುವಾಗ ಅಲ್ಲಾಹು ಹೇಳುತ್ತಾನೆ, ಲಾ ಯಸ್ತಖಿಜುನ ಸುಅತನ್ ವಲಾ ಯಸ್ತಕ್ದಿಮೂನ್, ತಮ್ಮ ಅವಧಿ ಸಮೀಪಿಸಿದ ಕ್ಷಣ ಮಾತ್ರಕ್ಕಾಗಿ ಅದನ್ನು ಮುಂದೂಡಲು ಅಥವಾ ಹಿಂದೂಡಲು ಅವರಿಗೆ ಸಾಧ್ಯವಿಲ್ಲ. ಆದ್ದರಿಂದ ಸಹೋದರ ಸಹೋದರಿಯರೇ, ಸಾಧ್ಯವಾದಷ್ಟು ಸಮಯ ನಾವು ಅಲ್ಲಾಹನ ದೀನ್ ಕಲಿಯುತ್ತಾ ಅಲ್ಲಾಹಗಾಗಿ ಉಪಯೋಗಿಸೋಣ ಎಂದು ಹೇಳುತ್ತಾ ನಾನು ನನ್ನ ಮಾತನ್ನು ಮುಗಿಸುತ್ತೇನೆ. ಅಸ್ಸಲಾಮು ಅಲೈಕುಮ್.